ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ದಶರಥನನ್ನು ವನವಾಸಕ್ಕೆ ಅಪ್ಪಣೆ ಕೇಳಿದ್ದು ಎಂಬ 33ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಸೀತೆಯು ತನ್ನೊಡನೆ ಬರುವೆನೆಂದು ಹಠ ಹಿಡಿದಾಗ ಆ ಮಾತಿಗೆ ಒಪ್ಪಿಕೊಂಡು ಕೊನೆಗೆ ಅನುಜನಾದ ಲಕ್ಷ್ಮಣನನ್ನೂ ಕರೆದುಕೊಂಡು ಈಗ ದಶರಥನ ಬಳಿಗೆ ಬಂದು ವನವಾಸಕ್ಕೆ ಹೋಗುವ ಮುನ್ನ ಅಪ್ಪಣೆ ಬೇಡುತ್ತಿದ್ದಾನೆ. ಈ ರೀತಿಯಲ್ಲಿ ರಾಮ ಲಕ್ಷ್ಮಣ ಸೀತಾದೇವಿಯರು ತಮ್ಮಲ್ಲಿದ್ದ ವಸ್ತುಗಳನ್ನು ದಾನ ಮಾಡಿದರು. ನಂತರ ರಾಮ ಲಕ್ಷ್ಮಣರು ದಿವ್ಯವಾದ ಖಡ್ಗಗಳನ್ನು ಧರಿಸಿ ಸೀತೆಯೊಡನೆ ಹೊರಟು ದಶರಥ ರಾಜನನ್ನು ಕಾಣಲು ಬೀದಿಯಲ್ಲಿ ಬರುತ್ತಿದ್ದರು. ಅವರು ರಾಜಬೀದಿಯಲ್ಲಿ ಬರುತ್ತಿರಲು ಆ ಬೀದಿಯು ನೋಟಕ ಜನರಿಂದ ಎಡಬಿಡದೆ ಇಟ್ಟಣಿಸಿತ್ತು. ಪುರಜನಗಳು ಮೇಲು ಮಚ್ಚುಗಳನ್ನು ಹತ್ತಿಕೊಂಡು ಅವರನ್ನು ನೋಡುತ್ತಿದ್ದರು. ಸಮಸ್ತ ಜನಗಳು ರಾಜಚಿಹ್ನೆಗಳಾದ ಬಿಳಿಯ ಕೊಡೆಗಳು ಮೊದಲಾದವಿಲ್ಲದೆ ಕಾಲು ನಡೆಯಿಂದ ಬರುತ್ತಿದ್ದ ಶ್ರೀರಾಮನನ್ನು ಕಂಡು ಅತ್ಯಂತ ದುಃಖ ಅತಿಶಯದಿಂದ ಒಬ್ಬರಿಗೊಬ್ಬರು ಹೀಗೆ ಮಾತನಾಡತೊಡಗಿದರು. ಅಕಟಕಟ, ಶ್ರೀರಾಮನು ಹೊರಟರೆ ಆತನ ಹಿಂದೆ ಚತುರಂಗ ಬಲಗಳು ಬರುತ್ತಿದ್ದವು. ಈಗ ಆ ರಾಜಚಿಹ್ನಗಳಾದ ಛತ್ರ ಚಾಮರ ಮೊದಲಾದವು ಯಾವುದೂ ಇಲ್ಲದೆ ಸೀತಾ ಸಮೇತವಾಗಿ ನಡೆದು ಹೋಗುತ್ತಾನೆ. ಆತನ ಹಿಂದೆ ಲಕ್ಷ್ಮಣನೂ ಹೋಗುತ್ತಾನೆ. ಅಯ್ಯೋ, ಶ್ರೀರಾಮನು ಸಮಸ್ತೈಶ್ವರ್ಯ ಸಂಪನ್ನನಾಗಿ ತನ್ನ ಭಕ್ತರಿಗೆ ಬೇಕಾದ ಇಷ್ಟಾರ್ಥವನ್ನು ಕೊಡುವಂಥವನು, ಧರ್ಮವನ್ನು ಪಾಲಿಸುವವನು, ಹುಸಿ ಮಾತನ್ನು ಒಂದು ಸಾರಿಯಾದರೂ ನುಡಿದವನಲ್ಲ. ಮೊದಲು ಅಂತರಿಕ್ಷ ಮಾರ್ಗದಲ್ಲಿದ್ದವರಿಗೂ ಸೀತಾದೇವಿಯನ್ನು ಕಾಣಲು ಶಕ್ಯವಾಗಿರಲಿಲ್ಲ. ಈಗ 10ರೊಳಗೆ 11 ಜನಗಳ ನಡುವೆ ನಡೆದು ಹೋಗುತ್ತಿದ್ದಾಳೆ. ಆ ದೇವಿಯನ್ನು ಸಹ ಎಲ್ಲರೂ ನೋಡುವಂತಾಯಿತು. ಕಸ್ತೂರಿ, ಕುಂಕುಮ, ಶ್ರೀಗಂಧ ಮೊದಲಾದ ಅನುಲೇಪನಗಳಿಂದ ಅಲಂಕರಿಸಲ್ಪಟ್ಟಿದ್ದ ಸೀತಾದೇವಿಯು ಮಳೆ, ಬಿಸಿಲು, ಶೈತ್ಯಗಳ ಬಾಧೆಗೆ ಒಳಗಾದರು. ದಶರಥರಾಯನು ಈ ದೇವಿಯ ಅವಸ್ಥೆಯನ್ನು ಕಂಡರೆ ಶ್ರೀರಾಮನನ್ನು ವನಕ್ಕೆ ಕಳುಹಿಸನು. ಲೋಕದಲ್ಲಿ ತಂದೆಯಾದವನು ಮಗನು ದುರ್ಗುಣವುಳ್ಳವನಾದರೂ ಅವನನ್ನು ಮನೆಯಿಂದ ಹೊರಡಿಸುವುದಿಲ್ಲ. ಹಾಗಿರುವಲ್ಲಿ ಉತ್ತಮನಾಗಿ ಸದ್ಗುಣ ಸಂಪನ್ನನಾದ ಮಗನನ್ನು ಹೊರಡಿಸುವನೇ? ಶ್ರೀರಾಮನು ತನ್ನ ಸದ್ವರ್ತನದಿಂದ ಸಮಸ್ತ ಲೋಕದವರನ್ನು ತನ್ನ ವಶವರ್ತಿಗಳನ್ನಾಗಿ ಮಾಡಿಕೊಂಡಿದ್ದನು. ನಿಂದೆ, ಕ್ರೋಧ, ದುರ್ವರ್ತನ, ದ್ರೋಹಗಳನ್ನು ಮನಸ್ಸಿನಲ್ಲಿ ನೆನೆಯದೆ ಧರ್ಮ ಗುಣವುಳ್ಳವನಾಗಿ ಪರನ ಅವಗುಣಗಳನ್ನು ಕಂಡು ತಾಳಿಕೊಂಡಿರುವ ಶಮ ಗುಣವುಳ್ಳವನಾಗಿ ವಿದ್ಯಾ ಪ್ರವೀಣನಾದ ಪುರುಷೋತ್ತಮನನ್ನು ದಶರಥ ರಾಯನು ವನಕ್ಕೆ ಕಳುಹಿಸಲಾರನು. ಸಮಸ್ತ ಪ್ರಾಣಿಗಳಿಗೂ ರಕ್ಷಕನಾದ ಶ್ರೀರಾಮನಿಗೆ ಮನೋವ್ಯಥೆಯಾದ ಪಕ್ಷದಲ್ಲಿ ಸಮಸ್ತ ಪ್ರಾಣಿಗಳಿಗೂ ವ್ಯಥೆಯಾಗುವುದು. ಜಲಚರ ಪ್ರಾಣಿಗಳು ಬೇಸಿಗೆಯ ಕಾಲದಲ್ಲಿ ಉದಕ ಕ್ಷಯವಾದರೆ ತಾವು ಕ್ಷಯವಾಗುವಂತೆ ಶ್ರೀರಾಮನಿಗೆ ಮನೋವ್ಯಥೆಯಾದರೆ ಸಕಲ ಪ್ರಾಣಿಗಳಿಗೂ ಮನೋವ್ಯಥೆಯಾಗುವುದು. ಫಲಪುಷ್ಪಗಳಿಂದ ಮನೋಹರವಾದ ವೃಕ್ಷವನ್ನು ಬೇರು ಸಹಿತ ಕಿತ್ತು ಹಾಕಿದರೆ ಆ ಮರದ ಫಲಪುಷ್ಪಗಳೆಲ್ಲವೂ ಕಂದುವಂತೆ ಈತನಿಗೆ ವ್ಯಥೆಯುಂಟಾದರೆ ಸಮಸ್ತ ಪ್ರಾಣಿಗಳು ವ್ಯಥೆ ಪಡುವವು. ಈತನು ಧರ್ಮವೆಂಬ ವೃಕ್ಷಕ್ಕೆ ಬೇರಾಗಿರುವನು. ಉಳಿದ ಪ್ರಾಣಿಗಳು ಆ ಧರ್ಮವೃಕ್ಷದಲ್ಲಿ ಫಲಪುಷ್ಪಗಳಾಗಿರುವವು. ಈತನ ಸಂಗಡ ಲಕ್ಷ್ಮಣನು ಹೋಗುವಂತೆ ನಾವು ನಮ್ಮ ಬಂಧುಗಳನ್ನು ಕೂಡಿಕೊಂಡು ಈತನ ಹಿಂದೆ ಹೋಗೋಣ. ನಾವು ನಮ್ಮ ಕ್ಷೇತ್ರ, ಮನೆ, ಉದ್ಯಾನವನಗಳನ್ನು ಬಿಟ್ಟು ಆತನ ಸುಖ ದುಃಖಗಳೇ ನಮ್ಮ ಸುಖ ದುಃಖಗಳೆಂದು ತಿಳಿದು ಆತನು ಹೋಗುವ ದಾರಿಗೊಂಡು ಹೋಗೋಣ. ಧನ ಧಾನ್ಯಾದಿಗಳು ಮೊದಲಾಗಿ ವಸ್ತು ಶೂನ್ಯವಾಗಿ ಅಲಂಕಾರ ರಹಿತವಾಗಿ ಸಮಸ್ತ ಜನರಿಂದಲೂ ಬಿಡಲ್ಪಟ್ಟದ್ದಾಗಿ ಎಲ್ಲಿ ನೋಡಿದರೂ ಹೆಗ್ಗಣದ ಬಿಲಗಳಿಂದ ಭಯಂಕರವಾಗಿ ಕೆಂಧೂಳಿಗಳು ಕೌಚಿಕೊಂಡು ಶಯನ ಸಮ್ಮಾರ್ಜನೆಗಳಿಲ್ಲದ ಜಪಾಸನ ವೈಶ್ವದೇವ ಬಲಿಹರಣಗಳಿಲ್ಲದೆ ಶೂನ್ಯವಾಗಿ ಆಪತ್ಕಾಲದಲ್ಲಿ ನಷ್ಟವಾದ ಹಾಳು ಮನೆಯ ಹಾಗೆ ಇರುವಂತಹ ಈ ನಗರ ಭವನಗಳಲ್ಲಿ ಕೈಕೇಯಿ ದೇವಿಯು ಹೊರಲಾಡಿಕೊಂಡಿರಲಿ. ನಾವು ಹೋಗುವ ವನವು ಅಯೋಧ್ಯ ಪಟ್ಟಣದಂತೆ ಮಹಾಪಟ್ಟಣವಾಗಲಿ. ನಾವು ಬಿಟ್ಟು ಹೋಗುವ ಅಯೋಧ್ಯ ಪಟ್ಟಣವು ಅರಣ್ಯವಾಗಲಿ. ನಾವು ಹೋಗುವ ಅರಣ್ಯದಲ್ಲಿರುವ ಕ್ರೂರವಾದ ಮೃಗಗಳು ಗುಹೆಗಳನ್ನು ಬಿಟ್ಟು ಹೋಗಲಿ. ಅರಣ್ಯ ಪರ್ವತ ಗುಹೆಗಳಲ್ಲಿರುವ ಮೃಗ ಪಕ್ಷಿಗಳು ನಮ್ಮನ್ನು ಕಂಡು ಭೀತಿಯಿಂದ ಪಲಾಯನ ಮಾಡಿ ಹೋಗಲಿ. ಈ ಪಟ್ಟಣವು ಹುಲ್ಲು ಹುಟ್ಟಿ ಮೃಗಗಳಿಂದ ಅಟ್ಟಣಿಸಲ್ಪಟ್ಟು ಅರಣ್ಯವಾಗಲಿ. ಆಗ ಇಲ್ಲಿ ಕೈಕೇಯಿ ದೇವಿಯು ತನ್ನ ಮಗನನ್ನು ಬಂಧುಗಳನ್ನು ಕೂಡಿಕೊಂಡು ಸುಖವಾಗಿರಲಿ. ನಾವೆಲ್ಲರೂ ಶ್ರೀರಾಮನ ಜೊತೆಯಲ್ಲಿ ಸುಖವಾಗಿರೋಣ ಎಂದು ನುಡಿಯುತ್ತಿದ್ದರು. ಆ ಮಾತುಗಳನ್ನು ಕೇಳಿ ಮನಸ್ಸಿಗೆ ವ್ಯಥೆಯನ್ನುಂಟು ಮಾಡಿಕೊಳ್ಳದೆ ಪರಾಕ್ರಮಶಾಲಿಯಾದ ಶ್ರೀರಾಮನು ಕೈಲಾಸ ಪರ್ವತದ ಕೋಡು ಮಲ್ಲಿಗೆಗೆ ಸಮಾನವಾದ ಉಪ್ಪರಿಕೆಗಳುಳ್ಳ ನೀತಿ ಗುಣ ಸಂಪನ್ನರಾದ ದ್ವಾರಪಾಲಕರಿಂದ ಅಟ್ಟಣಿಸಿದ್ದ ದಶರಥರಾಯನ ಅರಮನೆಯನ್ನು ಪ್ರವೇಶಿಸಿದನು. ಅಲ್ಲಿ ಚಿಂತಾಕ್ರಾಂತನಾಗಿದ್ದ ಸುಮಂತ್ರನನ್ನು ಕಂಡು ಆತನನ್ನು ಕುರಿತು, ಸುಮಂತ್ರ, ನೀನು ಅಂತಃಪುರಕ್ಕೆ ಹೋಗಿ ನಮ್ಮ ತಂದೆಯಾದ ದಶರಥರಾಯನಿಗೆ ನಾನು ವನವಾಸಕ್ಕೆ ಹೊರಟಿದ್ದೇನೆ, ಆತನಿಂದ ಬೀಳ್ಕೊಂಡು ಹೋಗಬೇಕೆಂದು ಬಾಗಿಲಿನಲ್ಲಿ ಇದ್ದೇನೆ ಎಂದು ತಿಳಿಸು ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.